ಸರ್, ಈಗ ಗುಂಡಿಕ್ಕಿ ಕೊಳ್ಳೋ ವಿಚಾರ ಟಾಕ್ ವಾರ್ ಜೋರಾಗಿ ನಡೆದಿದೆ.
ಏ ಲೋಗ ಕೆಳ ಮಾಡ್ರಿ.
ಈಗ dk shivakumar ಅವರು ಈಶ್ವರಪ್ಪರದು ಒಂದ್ಸರಿ ಸೆಟಲ್ಮೆಂಟ್ ಮಾಡ್ತೀನಿ ಸರ್.
ಒಂದ್ಸಲ ಸೆಟಲ್ಮೆಂಟ್ ಮಾಡಿದೀವಿ, ಇನ್ನೊಂದ್ಸಲ ಸೆಟಲ್ಮೆಂಟ್ ಮಾಡ್ಬೇಕಾಗುತ್ತೆ ಅಂತ ಏನ್ ಸರ್ ಅದು ಸೆಟಲ್ಮೆಂಟ್ ಪಾಲಿಟಿಕ್ಸ್ ಅಂತ ತಮ್ಮ ಪ್ರಕಾರ?
ರಾಜಕಾರಣ ಎಲ್ಲಿ ಹೋಯ್ತು ಸರ್? ಗುಂಡಿನ ರಾಜಕಾರಣ ಆಗ್ಬಿಟ್ಟತ್ತಲ್ಲ ಸರ್.
ಅವರು dk shivakumar ಏನಾದಾರನು ಗುರ್ತೇ ಐತಿ.
ಹಾಂ
ಅವ್ರು ಯಾರ್ಯಾರ ಜೋಡಿ ಸೆಟಲ್ಮೆಂಟ್ ಮಾಡ್ತಾರ ಏನು, ಅವ್ರು ಸೆಟಲ್ಮೆಂಟ್ ಮಾಡಿಕೊಂಡೇ ಹೊರಗದಾರ. ಇನ್ನು ಹೊರಗೆ ಅವ್ರು ಇರ್ಲಕ್ಕಾಗೋದಿಲ್ಲ. ಇನ್ನು ಯಾವ ಸೆಟಲ್ಮೆಂಟು ನಡೆದಿಲ್ಲ ಕೇಂದ್ರದಾಗ. ಇವತ್ತು ದೇಶದ ಬಗ್ಗೆ, ದೇಶ ವಿಭಜನೆ ಬಗ್ಗೆ ಮಾತಾಡೋದು ಅಂದರೆ ದೇಶದ್ರೋಹ. ಇಂಥ ಗಂಭೀರ ಹೇಳಿಕೆಯನ್ನು ಕೊಟ್ಟಾಗ ಇವತ್ತು ಕಾಂಗ್ರೆಸ್ಸು ಅಂಥ ಒಬ್ಬ ದೇಶ ವಿರೋಧಿ ಹೇಳಿಕೆ ಕೊಟ್ಟವ್ರ ಬಗ್ಗೆ ಏನೂ ಕ್ರಮ ತಗೊಲಿಲ್ಲ, ಒಂದು ಶೋಕಾಸ್ ನೋಟಿಸು ಕೊಡಲಿಲ್ಲ. ಅಂದರೆ ಕಾಂಗ್ರೆಸ್ಸು ಎಲ್ಲೋ ದೇಶ ವಿಭಜನೆ ಮಾಡೋದಕ್ಕೆ ಬೆಂಬಲ ಕೊಡ್ತಾ ಇದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ. ಒಂದು ಕಡೆ ಭಾರತವನ್ನು ಒಂದು ಮಾಡ್ತೀವಿ, ಜೋಡೋ ಮಾಡ್ತೀವಿ, ಭಾರತ ಜೋಡೋ ಅಂತ ಹೇಳ್ತಾರೆ. ಇಲ್ಲಿ ಅವ್ರ MPಗಳು, ಅವ್ರ ಸಹ ಪಾರ್ಟಿಯವರು ಭಾರತ ತೋಡೋ ಕಾರ್ಯಕ್ರಮ ಮಾಡ್ತಾರೆ. ಮತ್ತು ಇವ್ರದ್ದು ಸ್ಪಷ್ಟ ನಿಲುವು ಏನು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅನ್ನೋದು ಕಾಂಗ್ರೆಸ್ಸಿನ ಇದೇ ಭಾರತದ ಬಗ್ಗೆ ಇರುವ ನಿಲುವು ಏನು ಅನ್ನೋಂಥದ್ದು ಕಾಂಗ್ರೆಸ್ ಇವತ್ತು. ಯಾಕಂದ್ರೆ ಭಾರತವನ್ನು ತೋಡೋ ಮಾಡ್ಲಿಕ್ಕೆ ಹೋಗಿ ಅವರ ಇಂಡಿಯಾ ಅಲಯನ್ಸೇ ತೋಡೋ ಆಗ್ಲಕತ್ತ. ಇವತ್ತು ಯಾರೂ ಉಳಿಲಾಗ್ಯಾರ. ಇವತ್ತು ಕೇಜ್ರಿವಾಲ ದಿಲ್ಲಿ ಮತ್ತು ಪಂಜಾಬ್ದಲ್ಲಿ ನಾವು ಎಲ್ಲ ಲೋಕಸಭೆಗೆ ಸ್ಪರ್ಧೆ ಮಾಡ್ತೀವಿ ಅನ್ನೋದ್ರ ಮೂಲಕ ಮಾನ್ಯ ನಿತೀಶ್ ಕುಮಾರ್ ಅವರು ಹೊರಗೆ ಬಂದರು. ಇವತ್ತು ಕೇಜ್ರಿವಾಲ್ ಅವರು ಬಂದರು. ಇನ್ನು ಕೆಲವೇ ದಿವಸನಾಗ ಉದ್ಧವ್ ಠಾಕ್ರೆ ಹೊರಗೆ ಬರ್ತಾರೆ. ಮಮತಾ ಬ್ಯಾನರ್ಜಿ ಅವರಂತರೂ ಇವರ ಕಾರ್ಯಕ್ರಮಗಳಿಗೆ ಪಶ್ಚಿಮ ಬಂಗಾಳದಲ್ಲಿ ನಿಷೇಧ ಹಾಕಿದ್ರು. ಅಂದ್ರೆ ಒಟ್ಟಾರೆ ದೇಶದಲ್ಲಿ ನರೇಂದ್ರ ಮೋದಿಯವರ 2024ರಲ್ಲಿ ಅಭೂತಪೂರ್ವ ಒಂದು ಲೋಕಸಭೆಯಲ್ಲಿ ಸುಮಾರು 400ಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾರತವನ್ನು ಜೋಡಿಸುವಂಥ ನರೇಂದ್ರ ಮೋದಿಯವ್ರನ್ನ ದೇಶದಲ್ಲಿ ತರುವಂಥ ನಿರ್ಣಯ ದೇಶದ ಜನ ಮಾಡಿಬಿಟ್ಟಿದ್ದಾರೆ.
ಮೊಬೈಲ್ ಯಾರು ತೆಗಿ ಆ ಕಡೆ ಲೈಟ್ ಆಫ್ ಮಾಡ್ರಿ. ಏ ಲೈಟ್ ಆಫ್ ಮಾಡ್ರಿ ಮೊಬೈಲ್ ರೀ.
ಸರ್, ದಿವಂಗತ ಉಮೇಶ್ ಕತ್ತಿ ತೆರಿಗೆಯಲ್ಲಿ ಇದು ಕೊಟ್ಟಿಲ್ಲ ಪಾಲು ಅನ್ನೋದು.
ನೋಡ್ರಿ, ಪ್ರತ್ಯೇಕ ರಾಜ್ಯ ಕೇಳೋದು ಬೇರೆ. ಉಮೇಶ್ ಕತ್ತಿಯವ್ರು ಕೇಳಿದ್ದರೆ ತಪ್ಪೇನಿಲ್ಲ. ಅನ್ಯಾಯ ಆದಾಗ ಪ್ರತ್ಯೇಕ ರಾಜ್ಯದ ಕೂಗು ಸಹಜವಾಗಿ ಹೇಳ್ತದೆ. ಆದರೆ ಪ್ರತ್ಯೇಕ ದೇಶ ಬೇಡುವಂಥದ್ದು ದೇಶದ್ರೋಹಿ ಕೆಲಸ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನೂರಾರು ವರ್ಷ ಅನೇಕರು ತ್ಯಾಗ ಬಲಿದಾನ ತಪಸ್ಸಿನಿಂದ ಭಾರತ ಒಂದಾಗಿದೆ. ಆದ ಕಾರಣ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಲಾಲಾ ಲಜಪತ್ ರಾಯರು, ಲೋಕಮಾನ್ಯ ತಿಲಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, 565 ರಾಜ ಮಹಾರಾಜರು ಇರುವಂತಹ ಭಾರತವನ್ನು ಒಕ್ಕೂಟ ಮಾಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಹರು ಮಾಡಿದ ದೊಡ್ಡ ತಪ್ಪಿನಿಂದ ಭಾರತ ಕಾಶ್ಮೀರ 370ನೇ ಕೊಟ್ಟರು. ನೆಹರೂನ ಪ್ರಧಾನಮಂತ್ರಿ ಮಾಡೋದಕ್ಕಾಗಿ ಮಹಾತ್ಮ ಗಾಂಧಿ ಪಾಕಿಸ್ತಾನ ಒಡೆದು ಕೊಟ್ಟರು. ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ದೇಶ ಒಡಿಲಿಕ್ಕೆ. ದೇಶ ಜೋಡಿಸಿದಂಥವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ರು.
ಕಾಂಗ್ರೆಸ್ನವ್ರು ಹೇಳ್ತಾರ, ದೇಶವನ್ನು ಕಟ್ಟಿದವ್ರು ಕಾಂಗ್ರೆಸ್ನವರು, BJP ಅವರು ಸ್ವತಂತ್ರ ಆಗ್ಲಿಕ್ಕೆ ಅಂತ ಕೇಳ್ತಾರ ಅವ್ರು.
ಸ್ವತಂತ್ರ ಆಗಲಿಕ್ಕೆ ಅವಾಗ ಕಾಂಗ್ರೆಸ್ ಅನ್ನುವಂಥದ್ದು ರಾಜಕೀಯ ಪಕ್ಷ ಇರಲಿಲ್ಲ. ಸ್ವತಂತ್ರ ಭಾರತ ಪೂರ್ವದಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದು ಒಂದು ಸಂಘಟನೆ, ಅದು ರಾಜಕೀಯ ಲಾಭ ತಗೋಬಾರ್ದಂತೇಳಿ ಗಾಂಧಿಯವರು ಸಹ ಏನು ಹೇಳಿದ್ರು, ಸ್ವಾತಂತ್ರ್ಯ ಸಿಕ್ತು, ಇನ್ಮೇಲೆ ಕಾಂಗ್ರೆಸ್ ವಿಸರ್ಜನೆ ಮಾಡ್ರಿ ಅಂತೇಳಿ ಗಾಂಧಿಯವರು ಕರೆ ಕೊಟ್ರು. ಯಾಕಂದರೆ ಇದರ ಲಾಭ ತೊಗೊಂಡು ನೀವು ಸ್ವಾತಂತ್ರ್ಯ ತಂದು ಕೊಟ್ಟಿವಿ, ಸ್ವಾತಂತ್ರ್ಯ ತಂದು ಕೊಟ್ಟಿವಿ ಅಂತ ಹೇಳಿ ನೀವು ದೇಶದ ಜನರನ್ನು ಲೂಟಿ ಮಾಡ್ತೀರಿ ಅಂತೇಳಿ ಏನು ಗಾಂಧಿಯವರು ಹೇಳಿದರು, ಇವತ್ತು ಸತ್ಯ ಆಗಿದೆ. ಹೀಗಾಗಿ ಕಾಂಗ್ರೆಸ್ಸು ಅವತ್ತು ಕಾಂಗ್ರೆಸ್ಸು ಒಂದು ರಾಜಕೀಯ ಪಕ್ಷ ಇರಲಿಲ್ಲ. ಅದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಡ್ಗೇವಾರವರು ಸಹ ಆ ಒಂದು ಹೋರಾಟದಲ್ಲಿ ಇದ್ದರು, ಕಾಂಗ್ರೆಸ್ಸಿನ ಹೋರಾಟದಲ್ಲಿ ಅವರು ಇದ್ದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದರು. ಅವರೆಲ್ಲ ಸ್ವಾತಂತ್ರ್ಯಕ್ಕಾಗಿರುವಂಥ ಸಂಘಟನೆಗಾಗಿದ್ದರು. ಇಂಥ ವಿದೇಶಿ ಒಂದು ಹೆಣ್ಣು ಇರುವಂಥ ಸಂಘಟನೆಯಲ್ಲಿ ಅವ್ರು ಇರಲಿಲ್ಲ.
ಸರ್, ಈಗ ರಾಜಣ್ಣವ್ರು
ಅಂತ ಹೇಳ್ತಾರೆ KN Rajanna ಅವರು ಮೊನ್ನೆ.
ನೋಡ್ರಿ, ನೆಹರೂನು ಸಹ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಆದಂಥದ್ದು 2 ಸಲ ಕಾಳಪಾನಿ ಶಿಕ್ಷೆ. ಪಂಡಿತ್ ಜವಾಹರ್ಲಾಲ್ ನೆಹರೂಗೂ ಒಂದು ದಿವಸ ಜೈಲಿಗೆ ಹಾಕಿದ್ರು. ಅಲ್ಲಿ ದಿವಸ 1 ಪೌಂಡ್ ಎಣ್ಣೆ, ಕೊಬ್ಬರಿಯಿಂದ ಎಣ್ಣೆ ತೆಗಿಬೇಕಾಗ್ತಿತ್ತು ವೀರ ಸಾವರ್ಕರ್ ಅವರು. ಕಾಳಾಪಾನಿ ಅಂದರೆ ಕೈಯಲ್ಲಿ ಕಾಲಲ್ಲಿ ಬೇಡಿ ಹಾಕಿರ್ತಿದ್ರು. ಎತ್ತಿನ ನೊಗಕ್ಕೆ ವೀರ ಸಾವರ್ಕರ್ ಅವ್ರನ್ನ ಕಟ್ಟಿ ಎಣ್ಣೆ ತೆಗುವಂಥದ್ದು ಅವ್ರಿಗೆ ಕೊಟ್ಟಂಥ ಶಿಕ್ಷೆ ಕಾಳಾಪಾನಿ ಅಂತಾರೆ. ನೆಹರೂಗೆ ಜೈಲಿಗೆ ಹಾಕಿದಾಗ ಅವರಿಗೆ ಪಂಕ ಕೊಟ್ಟರು, ಗಾದಿ ಕೊಟ್ಟರು, ಮುಂದೆ ಬರೀಲಿಕ್ಕೆ ಇದು ಕೊಟ್ಟರು, ಇಷ್ಟೆಲ್ಲ ಕೊಟ್ಟರು ಸಹಿತ ನೆಹರು ಸಹಿತ ಇನ್ನೊಮ್ಮೆ ನಾವು ಹೋರಾಟ ಮಾಡೋದಿಲ್ಲ ಅಂತ ಕ್ಷಮೆ ಬೇಡಾರ. ಅವರು ನೆಹರು ಮಾಡಿದಂಥದ್ದು ದುರಂತ ವೀರ ಸಾವರ್ಕರ್ ಮಾಡಿಲ್ಲ. ವೀರ ಸಾವರ್ಕರ್ ಯಾವುದೇ ಅಧಿಕಾರಕ್ಕಾಗಿ ಅವ್ರ ಕುಟುಂಬವನ್ನು ನಾನು ಸ್ವಾತಂತ್ರ್ಯಕ್ಕೆ ಸಲುವಾಗಿ ಅವ್ರ ಮಕ್ಕಳನ್ನ ರಾಜಕಾರಣಕ್ಕೆ ತಂದಿಲ್ಲ. ಇವತ್ತು ಸ್ವಾತಂತ್ರ್ಯ ವೀರ ಸಾವರ್ಕರರ ಪಾದಿನ ಧೂಳು ಸಹ ಕಾಂಗ್ರೆಸ್ಸಿನ ಯಾವ ನಾಯಕರಾಗೋದಿಲ್ಲ.
ಸರ್, ಈಗ ತೆರಿಗೆ ವಿಚಾರ ವ್ಯಂಗ್ಯ ಮಾಡ್ತಾರೆ.
ನೋಡ್ರಿ, 10 ವರ್ಷ ನಿನ್ನೆ ಶ್ವೇತಪತ್ರ ಬಿಡುಗಡೆ ಮಾಡ್ಯಾರ. ರಾಜ್ಯಸಭೆ ಲೋಕಸಭೆಯಲ್ಲಿ ಕೇಂದ್ರ ಅರ್ಥ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕಕ್ಕೆ ಏನೇನು ಕೊಡಬೇಕಾಗಿದೆ ಎಲ್ಲನೂ ನಾವು ಕೊಟ್ಟಿವಿ, ಏನೂ ಬಾಕಿ ಇಲ್ಲ ಅಂತೇಳಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಹೇಳಿದ್ದಾರೆ. ಅದು ಆದ ಮೇಲೆ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿತ್ತು, ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಯಾಕೆ ಹೋಗೋದಿಲ್ಲ ತಳೆದ್ರು. ಅಂದರೆ ಅವ್ರಿಗೆ ಗೊತ್ತಿದೆ, ಹಿಂದೆ ಮನಮೋಹನ್ ಸಿಂಗ್ರ 10 ವರ್ಷದಲ್ಲಿ ಎಷ್ಟು ಬಂದಿತ್ತು ಅದರ 10 ಪಟ್ಟು ಈ ಸಲ ಅಭಿವೃದ್ಧಿಗೆ ನಮ್ಮಲ್ಲಿ ಹಣ ಬಂದಿದೆ. ಅವ್ರಿಗೆ ನೈತಿಕತೆಯಲ್ಲಿ ಕೇವಲ ಲೋಕಸಭೆ ಚುನಾವಣೆ ಉದ್ದೇಶ ಇಟ್ಟುಕೊಂಡು ಮೊನ್ನೆ ದಿಲ್ಲಿಗೆ ಹೋಗಿದ್ದಾರೆ, 5 ಸ್ಟಾರ್ ಹೋಟೆಲಲ್ಲಿ ಮಜಾ ಮಾಡಿದ್ದಾರೆ. ಒಂದು ತಾಸು ಜಂತರ್ ಮಂತರ್ನಲ್ಲಿ ಒಂದು ನಾಟಕೀಯ ಹೋರಾಟ ಮಾಡಿ ವಾಪಸ್ ಬಂದಿದ್ದಾರೆ ಹೊರತು ಅವರು ರಾಜ್ಯದ ಅಭಿವೃದ್ಧಿ ಸಲುವಾಗಿ ಹಣ ಅಭಿವೃದ್ಧಿಗಾಗಿ ಹೋಗಿದ್ದಿಲ್ಲ. ಅವ್ರು ಸುಮ್ಮನೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಖುಷಿ ಪಡಿಸಲಿಕ್ಕೆ ಹೋದಂಥದ್ದು.
ಬರಗಾಲ.
ಎಲ್ಲಿ ಬೇಕಾದರೂ ಇಡೀ ಭಾರತನೇ ಪವಿತ್ರ ಭೂಮಿ ಐತಿ. ಇದಕ್ಕೇನತ್ತಾರ ಪವಿತ್ರ ಭೂಮಿನೇ ಅಂತಾರೆ ಭಾರತಕ್ಕೆ. ಅದಕ್ಕೇನು ಅದೇ ಅದೇ ಜಾಗ ಲಿಂಗ ಪೂಜೆಕೇನು ಇಲ್ಲ, ಎಲ್ಲೂ ಬರ್ದಲ್ಲ. ಎಲ್ಲಿ ಬೇಕಾದಲ್ಲಿ ನಮಾಜ್ ಮಾಡ್ಲಕ್ಕೆ ಬರ್ತದಂದ್ರೆ ಎಲ್ಲಿ ಬೇಕಾದಲ್ಲಿ ಲಿಂಗ ಪೂಜೆ ಮಾಡಕ್ಕೆ ಬರೋದಿಲ್ಲ. ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡ್ಲಕ್ಕೆ ಬರ್ತದಂದ್ರೆ ರೈಲ್ವೆ ಹೊಂಟಿರ್ತೈತೆ, ನಮಾಜ್ ಮಾಡ್ತಾರೆ, ಹಾಂ ರೋಡ್ ಮ್ಯಾಗ ಮಾಡ್ತಾರೆ, ಫುಟ್ಪಾತ್ ಮ್ಯಾಗ ಮಾಡ್ತಾರೆ. ಲಿಂಗ ಪೂಜೆ ಮಾಡ್ಕೊಲಿಕ್ಕೆ ಲಿಂಗ ಪೂಜೆ ಮಾಡೋದ್ರಿಂದ ಆ ಏನು ಭೂಮಿ ಇದೆ ಅದನ್ನು ಪವಿತ್ರ ಮಾಡ್ದಂಗೆ. ಆ ಲಿಂಗವನ್ನು ಇಟ್ಕೊಂಡು ಅದ್ರ ಮ್ಯಾಗ ಹಾಕೊಂತ ನೀರು ಪತ್ರೆ ಏನು ಬೀಳ್ತದಲ್ಲ ಅದು ಭೂಮಿ ಪವಿತ್ರ ಆಗ್ತದೆ ಹೊರತು ಕೆಲವೊಂದು ಮಂದಿ ಅದಾರ ರೀ ಅಪೂರ್ಣ ಆಗೈತೆ ರಾಮ ಮಂದಿರ ಮಾಡಬಾರ್ದು ಅನ್ನೋರು ಅದಾರ. ಅವೆಲ್ಲ ಸ್ವಲ್ಪ ಕಾಂಗ್ರೆಸ್ಸಿನ ಪೇಮೆಂಟ್ ಗಿರಾಕಿ ಇರ್ತಾವೆ, ಸ್ವಾಮಿಗಳೊಳಗೂ ಸ್ವಲ್ಪ ಪೇಮೆಂಟ್ ಗಿರಾಕಿ ಇರ್ತಾವೆ, ಅವ್ರ ಕಡೆ ಹೇಳಿಸ್ತಿರ್ತಾರೆ. ಅದಕ್ಕೇನು ಭಾಳ, ಯಾಕಂದ್ರೆ ಕೆಲವೊಂದು ಸ್ವಾಮಿಗಳು ಹಿಂಗೆ ಅದ್ರ ಬರೀ ಹೈ ಲೆವೆಲ್ದವ್ರು ಕರೆಸೇ ಸನ್ಮಾನ ಮಾಡ್ತಾರೆ ಅವ್ರು. ಮಾಜಿ ಮುಖ್ಯಮಂತ್ರಿ ಮಗನ ಹೊಗಳೋದು. ಆ ಸ್ವಾಮಿಗಳು ಹೈ ಲೆವೆಲ್. ಅವರು ಏನು ಲಿಂಗಾಯತರಿಗೆ ದೊಡ್ಡ ದೊಡ್ಡ ಕಾಲೇಜ್ ಕಟ್ಟಾರೆ, ಎಷ್ಟು ಲಿಂಗಾಯತ್ ಪುಕ್ಕಟ್ಟು ಬಡವರಿಗೆ ಬಡ ಲಿಂಗಾಯತರಿಗೆ ಪುಕ್ಕಟ್ ಸೀಟ್ ಕೊಟ್ಟಾರಿ, ಇಂಜಿನಿಯರಿಂಗ್ ಎಟ್ಟು ಕೊಟ್ಟಾರ, ಮೆಡಿಕಲ್ ಎಟ್ಟು ಕೊಟ್ಟುವುದಿಲ್ಲ. ಯಾರ ಕಡೆ ಕೆಲಸ ಆಗ್ತೈತೆ ಅವ್ನ ಕರೆದು ಸನ್ಮಾನ ಮಾಡ್ತಾರೆ, ಕೆಲಸ ತೊಗೋತಾರೆ ಅಂತ ಸ್ವಾಮಿಗಳೆಲ್ಲ. ಈಗ ನಾವು ಹೋಗ್ಲಾಕತ್ತೀವಿ, ಇವರೆಲ್ಲ ಜನರ ಪರವಾಗಿ ಹೋರಾಟ ಮಾಡುವಂಥ ಸ್ವಾಮಿಗಳು, ಜನಸಾಮಾನ್ಯರ ಜೋಡ ಇರೋರು ಕೂಡಲ ಸಂಗಮ ಸ್ವಾಮಿಗಳು. ಇವತ್ತಿನ ಇಲ್ಲೇನು ಬಂದಿವಲ್ಲ ತುಂಗಾರತಿಗೆ, ಇವ್ರು ಪ್ರಾರಂಭ ಮಾಡಿದ್ರು, ತುಂಗಾರತಿ ಪ್ರಾರಂಭ ಮಾಡಿದ್ರು ಇವ್ರ ಗುರುಗಳು. ಈಗ ಯಾವನೋ ಪುಣ್ಯಾತ್ಮ ನಡ್ಬರ್ಕ ಎದ್ದವ, ಅವನೇ ನಮ್ಮ ಹುಚ್ಚು ನಮ್ಮವರು ಬೊಮ್ಮಾಯಿ ಸಾಹೇಬ್ರು ಅದಾರಲ್ಲ, ಅವ್ನಿಗೆ ಎಷ್ಟೋ ಕೋಟಿ ಕೊಡ್ತೀನಿ ಅದು ತುಂಗಾರತಿ ಮಾಡಕ್ಕೆ. ಈಗ ಮಂದಿನ ಅವನಿಗೆ ಮಂಗಳಾರತಿ ಮಾಡಕತ್ತಾರ ನೋಡ್ರಿ.
ಸರ್ ಅವ್ರ ಪಂಚಮಸಾಲಿ ಹೋರಾಟ ಎಲ್ಲಿಗೆ ಬಂತು? ತಾವು ಸುಮ್ಮನಾದ್ರಿ ಆಮೇಲೆ.
ನೋಡ್ರಿ, ಈಗ ನಾವು ನಮ್ಮ ಸರ್ಕಾರ 2D ಕೊಟ್ಟಿದೆ. ಕಾಂಗ್ರೆಸ್ನವರೇ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಒಬ್ಬ ಧಾರವಾಡದ ಒಬ್ಬ ಅಂಜುಮನ್ ಸಂಸ್ಥೆ ಒಬ್ಬ ಅಧ್ಯಕ್ಷನ ಮುಖಾಂತರ ನಾವು ಬರೇ ಪಂಚಮಸಾಲಿಗಳಿಗೆ ಕೊಟ್ಟಿಲ್ಲ, ಇಡೀ ವೀರಶೈವ ಲಿಂಗಾಯತರು ಕೊಟ್ಟಿದ್ದೀವಿ. SC STಗೆ ಮೀಸಲಾತಿ ಹೆಚ್ಚು ಮಾಡಿದ್ದೀವಿ. ಇಡೀ ವೀರಶೈವ ಲಿಂಗಾಯತರು ಎಲ್ಲ ಒಳಪಂಗಡಗಳಿಗೂ 2D ಸೇರಿಸಿದ್ವಿ. ನಾವು ಆ ಪಂಗಡ ಈ ಪಂಗಡ ಅಂತ ಹೇಳೋದಿಲ್ಲ. ಮತ್ತು ಇವತ್ತು ನಮ್ಮ ಹಾಲಮತದವ್ರಿಗೆ ಸಹಿತ STಗೆ ನಮ್ಮ ಸರ್ಕಾರ ಇದ್ದಾಗನೇ ಅವ್ರಿಗೂ ನಾವು ಶಿಫಾರಸು ಮಾಡಿದ್ವಿ. ನಾವು ಯಾವುದೇ ಒಂದೇ ಜಾತಿಗೆ ನಾವು ಇದು ಮಾಡಿಲ್ಲ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ಸಿನ ನಮ್ಮ ಸಮುದಾಯ ನಾಯಕರಿದ್ದಾರೆ, ಮೊದಲು ಬೇರೆ ಮಾತಾಡ್ತಿದ್ರು, ಈಗ ಬೇರೆ ಮಾತಾಡ್ಲಕತ್ತಾರೆ. ನಾಳೆ ಅಧಿವೇಶನ ಚಾಲೂ ಆಗ್ತದೆ, ಅವ್ರದ್ದು ಎಲ್ಲರದು ಬಣ್ಣ ನಾಳೆ ತೆಗಿತೀನಿ. ಇನ್ನು 10 ದಿವಸದ ನಮ್ಮ ಸಮುದಾಯಕ್ಕೆ ಕೊಡೋದ್ರ ಬಗ್ಗೆ ರಾಜ್ಯ ಸರ್ಕಾರದ ನಿಲುವು ಏನಂತ ಕೇಳ್ತೀನಿ.
ಸರ್, ಹೆದ್ದಾರಿಯಲ್ಲಿ ಲಿಂಗ ಪೂಜೆ ಮಾಡಿದ್ದು ಕೆಲವೊಂದಿಷ್ಟು ಜನರ ವಿರೋಧ ಇದೆ, ಅಲ್ಲಿ ಮಾಡಬಾರ್ದಾಗಿತ್ತು ಅಲ್ಲಿ ನಿಮ್ಮ ಸಮಾಜ.
ನಿಮ್ಮ ಸಮಾಜದವರು ಲಿಂಗ ಪೂಜೆ ಮಾಡಿ ಚರ್ಚೆ
ನೋಡ್ರಿ, ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು ವಿಜಯೇಂದ್ರನಿಂದ ನನಗೇನು ಆಗಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬೇಡ್ತಾ ಇಲ್ಲ. ಅವ್ರ ಅಪ್ಪ ಮಕ್ಕಳ ಜೋಡ ನಂದೇನು ವ್ಯವಹಾರ ಇಲ್ಲ.
ತಡ್ರಿ ಸರ್.
ನನ್ನ ಏನೇ ಇದ್ದರೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ, ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ, ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವ್ರು ಬೇಕು.
ಅವ್ರ ಉದ್ದೇಶನೂ ಅದೇ ಅಂತಾರೆ ಅಂತ.
ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ಲ ಸರ್?
ಅವ್ರ ಉದ್ದೇಶ ಏನು? ಮೊನ್ನೆ ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ? ಬಿಜಾಪುರ್ನಾಗ ವಿಜಯೇಂದ್ರ ಏನು ಮಾಡ್ಯಾರ? ಸೋಮಣ್ಣವ್ರ ಬಲ್ಲಿ ವಿಜಯೇಂದ್ರ ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿಯವ್ರ ಸೋಲಿಸ್ಲಿಕ್ಕೆ ವಿಜಯೇಂದ್ರ ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮೇಲೆ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ, ನೀವೆಲ್ಲರೇ ಮೀಡಿಯಾದವ್ರು ಹುಷಾರು ಅಂದರು yatnalಗೆ ಅಂಜಿ ಓಡಿ ಹೋಗಿ ವಿಜಯೇಂದ್ರ ಜೊತೆಗೆ ಆ ವಿಜೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜೇಂದ್ರಗೆ ಅಂಜೋ ಪ್ರಶ್ನೆ
ಓಕೆ ಸರ್.
ಸರ್? ಅವ್ರ ನೇತೃತ್ವವನ್ನು ವಹಿಸಲ್ಲ, ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ? ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ
ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
ವಿಜೇಂದ್ರ ಅವ್ರ?
ವಿಜೇಂದ್ರ ಸಂಬಂಧ ಪಡೋದಿಲ್ಲ ರೀ. ವಿಜೇಂದ್ರ ಬರಲಿ ಬಿಡಲಿ, 28ರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ.
ಹ್ಞೂ ಹ್ಞೂ
ಕರ್ನಾಟಕ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ.
ಹ್ಞೂ
ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ, ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ.
ಹ್ಞೂ
ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣ ಮುಕ್ತ ಆಗೋದ್ರ ಸಲುವಾಗಿರೋ ಚುನಾವಣೆ. ಆ ಮೂರು ದೇವರ ಆಶೀರ್ವಾದ ಇದೆ. ನರೇಂದ್ರ ಮೋದಿ ಅಂತ ಒಬ್ಬ ನನ್ನ ತಿಳ್ಕೊಳ್ಳೋಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು. 500 ವರ್ಷದ ನಮ್ಮ ಸಾಧು ಸಂತರು, ಸನ್ಯಾಸಿಗಳು, ಕಾರ್ ಸೇವಕರು, ಲಕ್ಷಾಂತರ ಜನ ಬಲಿದಾನ ಕೊಟ್ಟಂಥ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯ ಅಲ್ಲ. ಅಂಥದನ್ನು ಮಾಡಿದಂಥ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾಯಿದೆ. ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ, ದೇಶನಾಗೂ ಇಲ್ಲ. ಈ ಲೋಕಸಭೆ ಚುನಾವಣೆ ಆದ್ಮ್ಯಾಗ ಎಲ್ಲ ಅಪ್ಪ ಮಕ್ಕಳದನ್ನು ಮುಗೀತದೆ.
ಸರ್, ಈ ಲೋಕಸಭೆ ಚುನಾವಣೆ ಸರ್ ಸರ್ ಅಲ್ಲ ಸರ, ಮೊನ್ನೆ ಮೀಟಿಂಗ್ ಮಾಡಿದ್ರಲ್ಲ
ಸರ್, ಬರೀ ಮೋದಿ ಅವ್ರ ಹೆಸರ ಮೇಲೆ ಅಭಿವೃದ್ಧಿ ಇದ್ಯಾವುದು ಇಲ್ಲ ಇಲ್ಲ
ಅಭಿವೃದ್ಧಿ ಏನು ನೋಡ್ರಿ, ಏನು ಹೇಳಿವಿ ಎಲ್ಲ ಮಾಡೀವಿ.
ಹಾಂ,
ಅಭಿವೃದ್ಧಿ ಏನು? ಆರ್ಟಿಕಲ್ 370 ಕಾಶ್ಮೀರದ ಹೇಳಿದ್ವಿ, ತೆಗೆದಾಕಿದ್ವಿ. ರಾಮ ಮಂದಿರ ಕಟ್ತೀನಿ ಅಂದಿದ್ವಿ, ಕಟ್ಟಿದೀವಿ. ತ್ರಿಬಲ್ ತಲಾಕ ಬಂದ್ ಮಾಡಿದೀವಿ.
ಎಷ್ಟು ಅಭಿವೃದ್ಧಿ ಆಗೈತೆ ರೀ ದೇಶನಾಗ.
ಅಲ್ಲ, ನಿರುದ್ಯೋಗ ಇನ್ನೂ ಹಾಗೆ.
ನಿರುದ್ಯೋಗಿ ಅವರು ಹಂಗೆ ಹೇಳ್ತಾರೆ, ಅವ್ರದ್ದು ನಿರುದ್ಯೋಗಿ ಆಗ್ಯಾರ ಕಾಂಗ್ರೆಸ್ನವರು. ದೇಶದ ಯುವಕರಲ್ಲಿ ನಿರುದ್ಯೋಗಿಗಳಿಲ್ಲ, ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗ್ಯಾರ.
ಸರ್, ನಿಮ್ಮ
ಆ ರಾಹುಲ್ ಗಾಂಧಿ ನಿರುದ್ಯೋಗಿ ಏನೂ ಇಲ್ಲ, ಅರೆ ಹುಚ್ಚ. ಇಲ್ಲಿ ಪಾರ್ಲಿಮೆಂಟ್ ನಡೀತದೆ, ಅಲ್ಲಿ ಎಲ್ಲೋ ನಡ್ಕೋತ, ಎಲ್ಲೋ ಹೋಗಿ ಆ ಟ್ರಕ್ ನಡೆಸಿದೆ, ಎಲ್ಲರೂ ಹೋಗಿ ಒಂದು ನೆಲ ಹಟ್ಟಿದೆ. ಅದು ಎಲ್ಲ ಪ್ರಧಾನಮಂತ್ರಿ ಆಗೋರ ಲಕ್ಷಣ ಅಲ್ಲ. ಪ್ರಧಾನಮಂತ್ರಿ ಆಗೋರು ಎಲ್ಲರಿಗೂ ಗುರ್ತೈತಿ, ಟ್ರಕ್ ಡ್ರೈವರ್ ಪರಿಶ್ರಮ ಏನೈತಿ, ರೈತನ ಎಲ್ಲರಿಗೂ ಗುರ್ತೈತಿ. ಏನು ನಮ್ಮ ನರೇಂದ್ರ ಮೋದಿ ಅವನೇನು ಬಂಗಾರ ಚಮಚ ಇಟ್ಕೊಂಡು ರಾಹುಲ್ ಗಾಂಧಿ ಹೆಂಗೆ ಮಾಡ್ತಾರೆ?
ಯಾರು
ಸರ್, ಮೊನ್ನೆ ಮೀಟಿಂಗಲ್ಲಿ ತಮಗೆ
ಮನೆಗೆ ಹೋಗಿರ್ತೀವಿ. ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶಿಯವ್ರ ರೂಮಿಗೆ.
ನೀವು ಒಂದು ಸೈಡ್ ಕೈ ತೆಗೀರಿ.
ಆ ಮನುಷ್ಯನ ಬಂದ ಕೂತ ಅವ್ರನ್ನ ಭೇಟಿಯಾದ ಹೋದ. ನಾ ಯಾರನ್ನೂ ಕೇರ್ ಮಾಡೋದಿಲ್ಲ ರೀ. ನನಗೇನು ಅವರಿಂದ ಆಗಬೇಕಾಗಿಲ್ಲ. yatnalಗೆ ವಿಜಯೇಂದ್ರನಿಂದ ಏನೂ ಆಗೋದು ಬೇಕಾಗಿಲ್ಲ. yatnalಗೆ ವಿಜಯೇಂದ್ರನಿಂದ ಯಾವ ಉಪಕಾರ ಮುಂದೂ ಭವಿಷ್ಯದಾಗ ಬೇಕಾಗಿಲ್ಲ. ನಾನು ನನ್ನ ಸ್ವಂತ, ನನ್ನ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅಷ್ಟೇ.
ಅಜ್ಜಂ ಸರ್ ಯಾವಾಗ?
ನೋಡ್ರಿ, ಎಲ್ಲ ಇವ್ರು ಏನೇನು ವರದಿ ಕಳ್ಸ್ಯಾರ ಎಲ್ಲದರಲ್ಲೂ ದಾಖಲೆ ಕೊಟ್ಟಿದ್ದಾರೆ. ಇದು ಲೋಕಸಭೆಯಲ್ಲಿ ದಾಖಲೆ ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಕೇಳಬೇಕಾಗಿತ್ತು ಕಾಂಗ್ರೆಸ್ನವರು. ಈ dk shivakumar ಏನು ಸುರೇಶ್ ಅದಾರ, 5 ವರ್ಷದ ಲೋಕಸಭಾ ಸದಸ್ಯರಿಗೆ ಎಷ್ಟು ಸಲ ಲೋಕಸಭೆಯಲ್ಲಿ ಮಾತಾಡ್ಯಾರ, ಏನು ಪ್ರಶ್ನೆ ಕೇಳ್ಯಾರ? ಮೊನ್ನೆ ಕೇಳಬೇಕಾಗಿತ್ತು. ಫೈನಾನ್ಸ್ ಬಿಲ್ ಏನು ಮೊನ್ನೆ ಬಜೆಟ್ ಅಧಿವೇಶನದಾಗ ಏನು ಚರ್ಚೆ ಆಯ್ತಲ್ಲ, ಅವಾಗ ಕೇಳಬೇಕಾಗಿತ್ತು. ಅತ್ಯಂತ ವಯೋವೃದ್ಧ ದೇವೇಗೌಡರು ಆ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ರು. DK Suresh ಎಲ್ಲೋ ಒಂದು ರಸ್ತೆಯಲ್ಲಿ ನಿಂತು ದೇಶ ಇಬ್ಬಾಗ ಬಗ್ಗೆ ಮಾತಾಡೋತವ್ರು ಲೋಕಸಭಾ ಸದಸ್ಯನಾಗಿ ಮಾತಾಡಬೇಕಾಗಿತ್ತಲ್ಲ, ಯಾಕೆ ಮಾತಾಡಲಿಲ್ಲ? ಇದಕ್ಕೇನು ಉತ್ತರ ಹೇಳಬೇಕಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.